Welcome to Smart Syllabus ವಿದ್ಯಾರ್ಥಿಗಳೇ. ನಿಮ್ಮ 7ನೇ ತರಗತಿಯ ಎರಡನೇ ಸೆಮಿಸ್ಟರ್ನ 9ನೇ ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು. ಇದು ಭಿನ್ನ ರಾಶಿಗಳ ದೊಡ್ಡಣ್ಣ. ಇದರ ಬಗ್ಗೆ ಈಗಾಗಲೇ ನಾವು ಹಿಂದಿನ ಒಂದು ವಿಡಿಯೋಗಳಲ್ಲಿ ಬಹಳಷ್ಟು ನಾವು ಡಿಸ್ಕಸ್ ಮಾಡಿದ್ದೀವಿ. ಸೊ ತಮಗೆಲ್ಲ ತಿಳಿದಿರುವಂತೆ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಒಂದು ಚಾನೆಲ್ ಅಲ್ಲಿ ಅಭ್ಯಾಸ 9 ಪಾಯಿಂಟ್ ಈಗಾಗಲೇ 100% ಕಂಪ್ಲೀಟ್ ಆಗಿದೆ. ಪ್ರತಿಯೊಂದು ಸಮಸ್ಯೆನ ಕಂಪ್ಲೀಟ್ ಮಾಡಿಕೊಳ್ಳಲಾಗಿದೆ, ತುಂಬಾ ಈಸಿಯಾಗಿ ಬಿಡಿಸಿಕೊಳ್ಳಲಾಗಿದೆ. ಎಲ್ಲ ವಿಡಿಯೋಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿಂದ ಹೋಗಿ ತಾವು ನೋಡಿ ತಿಳಿದುಕೋಬಹುದು. ಸೊ ತಮಗೇನಾದ್ರೂ ವಿಡಿಯೋ ಸಿಗಲಿಲ್ಲಪ್ಪ ಅಂತ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಅವುಗಳ ಲಿಂಕ್ ಅನ್ನ ಸೆಂಡ್ ಮಾಡ್ತೀನಿ. ಓಕೆನಾ? ಸೊ ಇವತ್ತು ಈ ವಿಡಿಯೋದಿಂದ ವಿದ್ಯಾರ್ಥಿಗಳು ಅಭ್ಯಾಸ 9.2 ಪ್ರಾರಂಭಿಸೋಣ. ಸೊ ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತೆ, ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ. ಬನ್ನಿ ಅಧ್ಯಾಯವನ್ನ ಮುಂದುವರಿಸೋಣ. ವಿದ್ಯಾರ್ಥಿಗಳೇ, ನಿಮ್ಮ 7ನೇ ತರಗತಿಯ ಗಣಿತ 9ನೇ ಒಂದು ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು. ಸೊ ವಿದ್ಯಾರ್ಥಿಗಳು, ತಮಗೆಲ್ಲ ಈಗಾಗಲೇ ಭಾಗಲಬ್ಧ ಸಂಖ್ಯೆಗಳೆಂದರೇನು, ಅವುಗಳ ಪರಿಚಯ, ಅವುಗಳ ಇಂಟ್ರೊಡಕ್ಷನ್, ಭಾಗಲಬ್ಧ ಸಂಖ್ಯೆಗಳು ಯಾವ ಪ್ರಕಾರ ಇರುತ್ತೆ, ಸೊ ಅವುಗಳನ್ನ ನಾವು ಯಾವ ರೀತಿ ಬಿಡಿಸ್ಕೋಬೇಕು, ಅವುಗಳ ಬಗ್ಗೆ ಬಹಳಷ್ಟು ಮಾಹಿತಿನ ತಾವು ಈಗಾಗಲೇ ತಿಳ್ಕೊಂಡ್ಬಿಟ್ಟಿದ್ದೀರ. ನೆಕ್ಸ್ಟ್, ಈ ಧನ ಮತ್ತು ಋಣ ಭಾಗಲಬ್ಧ ಸಂಖ್ಯೆಗಳು ಎಂದರೇನು, ಇದರ ಬಗ್ಗೆ ಸಹ ತಾವು ಬಹಳಷ್ಟು ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡ್ಬಿಟ್ಟಿದ್ದೀರ, ಹೌದಲ್ಲ? ಸೊ ನೆಕ್ಸ್ಟ್, ಸಂಖ್ಯಾ ರೇಖೆ ಮೇಲೆ ಭಾಗಲಬ್ಧ ಸಂಖ್ಯೆಗಳನ್ನ ಗುರುತಿಸುವುದು. ಸೊ ಯಾವ ಪ್ರಕಾರ ಸಂಖ್ಯಾ ರೇಖೆ ಮೇಲೆ ಭಾಗಲಬ್ಧ ಸಂಖ್ಯೆಗಳನ್ನ ಗುರುತಿಸುವ ಅನ್ನೋದನ್ನ ಈಸಿ ಮೆಥಡ್ ನಲ್ಲಿ ತಮಗೆ ವಿವರಣೆ ಮಾಡಲಾಗಿದೆ. ಅಲ್ಲದೆ ಅಭ್ಯಾಸ 9.1ರಲ್ಲಿರುವಂತಹ ಎಲ್ಲಾ ಸಮಸ್ಯೆಗಳನ್ನು ಸಹ ಇಲ್ಲಿ ಸಾಲ್ವ್ ಮಾಡಲಾಗಿದೆ. ಸೊ ಅವುಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ. ತದನಂತರ ವಿದ್ಯಾರ್ಥಿಗಳ ಆದರ್ಶ ರೂಪದಲ್ಲಿ ಭಾಗಲಬ್ಧ ಸಂಖ್ಯೆಯನ್ನ ಬರೆಯುವುದು. ಸೊ ಅಥವಾ ತಾವು ಇನ್ನೊಂದು ಪ್ರಕಾರ ಹೇಳಬಹುದಾದರೆ ಕೊಟ್ಟಂತ ಭಾಗಲಬ್ಧ ಸಂಖ್ಯೆಗಳನ್ನು ಕನಿಷ್ಠ ರೂಪದಲ್ಲಿ ಬರೆಯುವುದು ಅಂತ ಸಹ ನಾವಿಲ್ಲಿ ಹೇಳಬಹುದು. ಸೊ ಅದನ್ನು ಸಹ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡ್ಬಿಟ್ಟಿದ್ದೀವಿ. ನೆಕ್ಸ್ಟ್ ಒಂದು ಬಹಳ ಇಂಪಾರ್ಟೆಂಟ್ ಆದಂತ ಭಾಗ, ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಗುರುತಿಸುವುದು. ಸೊ ಎರಡು ಭಾಗಲಬ್ಧ ಸಂಖ್ಯೆಗಳ ಮಧ್ಯೆ ಬಹಳಷ್ಟು ಭಾಗಲಬ್ಧ ಸಂಖ್ಯೆಗಳನ್ನ ಗುರುತಿಸ್ಕೋಬಹುದು ವಿದ್ಯಾರ್ಥಿಗಳು. ನಿಮ್ಮೊಂದು ಅಭ್ಯಾಸ 9.1ರಲ್ಲಿ ಎರಡು ಭಾಗಲಬ್ಧ ಸಂಖ್ಯೆ ಮಧ್ಯದ 4 ಸಂಖ್ಯೆ, 5 ಸಂಖ್ಯೆ ಅಂತ ಕೇಳಲಾಗಿದೆ. ಆದ್ರೆ ಇಲ್ಲಿ ಎಕ್ಸ್ಪ್ಲನೇಷನ್ ಕೊಡುವಾಗ ಈಗಾಗಲೇ ತಮಗೆ ಹೇಳ್ಬಿಟ್ಟಿದ್ದೀನಿ, ನಾವು ಎರಡು ಭಾಗಲಬ್ಧ ಸಂಖ್ಯೆಗಳ ಮಧ್ಯೆ ಬಹಳಷ್ಟು ಸಂಖ್ಯೆಗಳನ್ನ ಗುರುತಿಸಬಹುದು. ಸೊ ಹೇಗೆ ಅಂತ ತಿಳ್ಕೊಬೇಕಾದ್ರೆ ವಿಡಿಯೋನ ನೋಡಿ ತಿಳ್ಕೊಬಹುದು. ಓಕೆ, ನೆಕ್ಸ್ಟ್ ಇವತ್ತು ಇನ್ನು ಮುಂದೆ ನೆಕ್ಸ್ಟ್ ಅಭ್ಯಾಸ 9.2 ನಾವೇನು ಪ್ರಾರಂಭ ಮಾಡ್ತೀವಲ್ಲ, ಅದರಲ್ಲಿರುವಂತಹ ಮುಖ್ಯವಾದಂತಹ ಭಾಗವೆಂದರೆ ಇದು ನೋಡಿ ವಿದ್ಯಾರ್ಥಿಗಳು, ಭಾಗಲಬ್ಧ ಸಂಖ್ಯೆಗಳ ಮೇಲಿನ ಮೂಲ ಕ್ರಿಯೆಗಳು. ಸೊ ಸಂಕಲನ, ವ್ಯವಕಲನ, ಗುಣಾಕಾರ ಹಾಗೂ ಭಾಗಾಕಾರದ ಕ್ರಿಯೆಗಳನ್ನು ನಾವು ಇವತ್ತು 9.2ರಲ್ಲಿ ತಿಳ್ಕೊಂಡ್ಬಿಟ್ಟಿದೀವಿ. ಅದರಲ್ಲಿ ವಿದ್ಯಾರ್ಥಿ 9.1ರಲ್ಲಿ ಸೊ ಈ ಭಾಗಲಬ್ಧ ಸಂಖ್ಯೆಗಳು ದೊಡ್ಡದು ಚಿಕ್ಕದು ಸಮನಾಗಿವೆ. ಸೊ ಅದನ್ನು ಸಹ ಬಿಡಿಸ್ಕೊಂಡ್ಬಿಟ್ಟಿದ್ವಿ, ಅದು ಸಹ ಬಹಳ ಇಂಪಾರ್ಟೆಂಟ್. ಅಭ್ಯಾಸ 9.1 ಬಹಳ ಚೆನ್ನಾಗಿದೆ, ಬಹಳ ಬೆಸ್ಟ್ ಆಗಿ ಒಂದು ಒಳ್ಳೆ ರೀತಿಯಲ್ಲಿ ಇಲ್ಲಿ ಸಮಸ್ಯೆಗಳನ್ನು ಜೋಡಿಸಲಾಗಿದೆ. ಒಂದೊಂದೇ ಸಮಸ್ಯೆ ತಿಳ್ಕೊಳ್ತಾ ಹೋಗಿ 9.1 ಕ್ಲಿಯರ್ ಆದ್ರೆ 9.2 ತಮಗೆ ಈಸಿ ಹಾಗೆ ಆಗುವುದು. ಇಷ್ಟು ವಿದ್ಯಾರ್ಥಿಗಳೇ ಈ ಒಂದು ಅಧ್ಯಾಯದಲ್ಲಿರುವಂತಹ ಪರಿಕಲ್ಪನೆಗಳು. ಸೊ ನಾವು ಈಗಾಗಲೇ 1 2 3 4 5 ಈ 5 ಪರಿಕಲ್ಪನೆಗಳನ್ನ ಡೀಟೇಲ್ ಆಗಿ ಅಭ್ಯಾಸ 9.2 ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟಿದೀವಿ. ಇವತ್ತು ಈ ಕೊನೆಯ ಒಂದು ಪಾಯಿಂಟ್ ಭಾಗಲಬ್ಧ ಸಂಖ್ಯೆಗಳ ಮೇಲಿನ ಮೂಲ ಕ್ರಿಯೆಗಳು. ಸೊ ಇದು ಕಂಪ್ಲೀಟ್ ಆಗಿ ಅಭ್ಯಾಸ 9.2ರಲ್ಲಿ ಇದನ್ನು ಸಹ ನಾವು ಇವತ್ತು ತಿಳ್ಕೊಳ್ಳೋಣ. ಓಕೆನಾ? ತಿಳಿತಲ್ಲ ಬ್ರೀಫ್ ಆಗಿ ಇಂಟ್ರೊಡಕ್ಷನ್ ಭಾಗಲಬ್ಧ ಸಂಖ್ಯೆಗಳ ಬಗ್ಗೆ. ವಿದ್ಯಾರ್ಥಿಗಳು ತಡ ಮಾಡದೆ ಬನ್ನಿ, ಅಭ್ಯಾಸ 9.2 ನಾವೀಗ ಪ್ರಾರಂಭಿಸೋಣ. ವಿದ್ಯಾರ್ಥಿಗಳ ಅಭ್ಯಾಸ 9.2ಕ್ಕೆ ಸಾಗೋಕ್ಕಿಂತ ಮೊದಲು ಈ ಪುಟವನ್ನ ಒಂದ್ ಬಾರಿ ತಾವು ತಿಳ್ಕೊಳ್ಳೋದು ಒಳ್ಳೆಯದು. ಓಕೆ, ಸೊ ಭಾಗಲಬ್ಧ ಸಂಖ್ಯೆಗಳ ಪರಿಚಯದಲ್ಲಿ ನಾವು ಇದನ್ನ ಈಗಾಗಲೇ ಬಹಳಷ್ಟು ಡಿಸ್ಕಸ್ ಮಾಡಿದ್ವಿ. ಸೊ ಬ್ರೀಫ್ ಆಗಿ ತಿಳ್ಕೊಂಡ್ಬಿಡೋಣ. ಸಂಖ್ಯೆಗಳಲ್ಲಿ ಬಹಳಷ್ಟು ಪ್ರಕಾರಗಳಿವೆ. ಮೊದಲಿಗೆ ಬರುತ್ತೆ ಎನ್, ಇದು ಒಂದರಿಂದ ಪ್ರಾರಂಭ ಆಗುತ್ತೆ. ಎನ್ ಎಂದರೆ ಇದು ಸ್ವಾಭಾವಿಕ ಸಂಖ್ಯೆಗಳ ಒಂದು ಗುಂಪು, ಒಂದರಿಂದ ಪ್ರಾರಂಭ ಆಗುತ್ತೆ, ಇದಕ್ಕೆ ಕೊನೆನೇ ಇಲ್ಲ. ಸೊ ಸಾಕಷ್ಟು ಸಂಖ್ಯೆ ನಾವಿಲ್ಲಿ ಬರೆಯಬಹುದು. ನೆಕ್ಸ್ಟ್ ಈ ಒಂದು ಸಂಖ್ಯೆಗಳ ಗುಂಪಲ್ಲಿ 0 ಇಲ್ಲ. ಸೊ 0 ಸೇರಿಸ್ಬಿಟ್ಟು ಒಂದು ಹೊಸ ಗುಂಪನ್ನು ರಚಿಸಲಾಯಿತು. ಸೊ ಇವಾಗ ಸಂಖ್ಯೆಗಳು 0ಯಿಂದ ಪ್ರಾರಂಭ ಆಗುತ್ತೆ ಹಾಗೂ ಸಂಖ್ಯೆಗಳಿಗೆ ಕೊನೆನೇ ಇಲ್ಲ. ಸೊ ಇಂತಹ ಒಂದು ಸಂಖ್ಯೆಗಳ ಗುಂಪಿಗೆ ನಾವು ಪೂರ್ಣ ಸಂಖ್ಯೆಗಳು ಅಂತ ಕರೆಯುತ್ತೇವೆ. ನೆಕ್ಸ್ಟ್ ಈ 0ಯಿಂದ ಈ ಭಾಗ ಇದೆಯಲ್ಲ, ಅದು ಇಲ್ಲಿದೆ ನೋಡಿ, 0ಯಿಂದ ಈ ಭಾಗ ಇಲ್ಲಿದೆ. ಇದರ ಅರ್ಥ ಇವೆಲ್ಲವೂ ಪೂರ್ಣ ಸಂಖ್ಯೆಗಳು. ಇನ್ನು ಅದರ ಎಡಬದಿಯಲ್ಲಿ ಲೆಫ್ಟ್ ಸೈಡ್ ನಲ್ಲಿ ಋಣ ಚಿಹ್ನೆ ಇರುವಂತಹ ಸಂಖ್ಯೆಯನ್ನು ಬರೆದಾಗ ಒಂದು ಹೊಸ ಸಂಖ್ಯೆಗಳ ಗುಂಪೇ ಸೃಷ್ಟಿಯಾಯಿತು. ಅದನ್ನು ನಾವು ಪೂರ್ಣಾಂಕಗಳು ಅಂತ ಕರೆಯುತ್ತೇವೆ. ಸೊ ಅದರ ಚಿಹ್ನೆ Z ಅಥವಾ I ಅಂತ ನಾವು ಸೂಚಿಸ್ತೀವಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಈ ಎಲ್ಲಾ ಸಂಖ್ಯೆಗಳು ಕೇವಲ ಒಂದೇ ಒಂದು ಅಂಕಿಗಳನ್ನ ಅಥವಾ ಎರಡು ಅಂಕಿಗಳನ್ನು ಹೊಂದಿರುವಂತಹ ಸಂಖ್ಯೆಗಳು. ಆದ್ರೆ ಇವುಗಳ ಕೆಳಗಿನ ಭಾಗದಲ್ಲಿ ನಾವೇನು ಹೇಳ್ತೀವಲ್ಲ ಛೇದ ಅಂತ ಹೇಳಿ. ಸೊ ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. ಸೊ ಒಂದು ಸಂಖ್ಯೆನ ಬರೆದು ಬಿಟ್ಟು ಅದರ ಕೆಳಗೆ ಒಂದು ಲೈನ್ ಎಳೆದ್ಬಿಟ್ಟು ಮತ್ತೆ ಒಂದು ಸಂಖ್ಯೆನ ಬರೆದು ಬಿಟ್ರೆ ಅದಾಯ್ತು ಭಾಗಲಬ್ಧ ಸಂಖ್ಯೆ. ಇಂತಹ ಸಂಖ್ಯೆಗಳ ಗುಂಪನ್ನು ನಾವು ಕ್ಯೂ ನಿಂದ ಸೂಚಿಸ್ತೀವಿ, ಕ್ಯಾಪಿಟಲ್ ಕ್ಯೂ. ಇಲ್ಲಿ ಸಂಖ್ಯೆಗಳು ಪಿ ಬೈ ಕ್ಯೂ ರೂಪದಲ್ಲಿ ಇರುತ್ತವೆ. ಪಿ ಎಂದರೆ ಒಂದು ಸಂಖ್ಯೆ, ಕ್ಯೂ ಎಂದರೆ ಒಂದು ಸಂಖ್ಯೆ, ಎಷ್ಟೇ ಅಂಕಿಗಳ ಸಂಖ್ಯೆ ಆಗಿರ್ಬೋದು. ಆದ್ರಿಂದ ಕಂಡೀಷನ್ ಏನಪ್ಪಾ ಅಂತಂದ್ರೆ Q is not equal to 0. Q ಅನ್ನ ತಾವು ಯಾವಾಗಲೂ 0 ಬರೆಯಬಾರದು. ಇದರ ಅರ್ಥ 4/0 ಅಂತ ಬರೆದರೆ ಇದು ತಪ್ಪು. 0/4 ಅಂತ ಬರೆದರೆ ಇದು ಸರಿ. ಏಕಪ್ಪ ಅಂತ ತಮ್ಗೆ ಕ್ವಶನ್ ಬರ್ತಿದ್ರೆ ನಾನೀಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳ್ಬಿಟ್ಟಿದ್ದೀನಿ, ಇದನ್ನ ತಾವು ತಮ್ಮ ಫೋನಿನ ಕ್ಯಾಲ್ಕುಲೇಟರ್ ನಲ್ಲಿ ಒಂದ್ ಬಾರಿ ಟೈಪ್ ಮಾಡಿ ಚೆಕ್ ಮಾಡಿ. ನಿಮ್ಮ ಕ್ಯಾಲ್ಕುಲೇಟರ್ಗೆ ಕೇಳಿ 0/4 ಎಷ್ಟು ಅಂತ ಹೇಳಿ ಅದು ಉತ್ತರ ತೋರಿಸುತ್ತೆ. ನೆಕ್ಸ್ಟ್ ಅದೇ ಕ್ಯಾಲ್ಕುಲೇಟರ್ಗೆ 4/0 ಅಂತ ಟೈಪ್ ಮಾಡಿ ಕೇಳಿ, ಅಂದ್ರೆ 4 ಭಾಗಾಕಾರ 0 ಅಂತ ಕೇಳಿ, ಅವಾಗ ಅದು ಏನು ಉತ್ತರ ತೋರಿಸಂತ ಸ್ವಲ್ಪ ನೋಡ್ಕೊಂಡ್ಬಿಡಿ. ಓಕೆನಾ? ಸೊ ಹಾಗಾಗಿ ಯಾವಾಗ್ಲೂ ಛೇದದಲ್ಲಿ 0 ಬರೆಯಬಾರದು. ಓಕೆನಾ? ಇದಾಯ್ತು ಭಾಗಲಬ್ಧ ಸಂಖ್ಯೆ ಒಂದು ಕ್ವಿಕ್ ಪರಿಚಯ. ಬನ್ನಿ ಇನ್ನು ಈ ಭಾಗಲಬ್ಧ ಸಂಖ್ಯೆ ಸಂಬಂಧಪಟ್ಟಂತೆ ಮೂಲ ಕ್ರಿಯೆಗಳ ಒಂದು ಅಭ್ಯಾಸ 9.2 ಪ್ರಾರಂಭಿಸೋಣ. ವಿದ್ಯಾರ್ಥಿಗಳು, 7ನೇ ತರಗತಿ ಗಣಿತ 9ನೇ ಒಂದು ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು ನಾವು ಬಂದು ತಲುಪಿದ್ದೀವಿ, ಅಭ್ಯಾಸ 9.2. ಸೊ ಮೊದಲನೇ ಒಂದು ಮುಖ್ಯ ಪ್ರಶ್ನೆ, ಮೊತ್ತವನ್ನು ಕಂಡುಹಿಡಿಯಿರಿ. ಇದರಲ್ಲಿ ತಮಗೆಲ್ಲ ತಿಳಿದಿರುವಂತೆ 7 ಪ್ರಶ್ನೆಗಳಿವೆ. ಸೊ 7 ಪ್ರಶ್ನೆಗಳನ್ನ ಒಂದೊಂದಾಗಿ ನಾವು ಬಿಡಿಸಿಕೊಳ್ಳೋಣ ಬನ್ನಿ. ಪ್ರತಿಯೊಂದು ಪ್ರಶ್ನೆಯಿಂದ ಒಂದು ಹೊಸ ವಿಷಯನ ತಿಳಿದುಕೊಳ್ಳುವಂತ ಸಾಧ್ಯತೆ ಇದೆ. ಸೊ ಗಮನವಿಟ್ಟು ನೋಡಿ, ಕಾನ್ಸಂಟ್ರೇಟ್ ಮಾಡಿ ನೋಡಿ. ಈಗಾಗಲೇ ನಿಮ್ಮ 7ನೇ ತರಗತಿಯ ಯಾವುದು ಭಿನ್ನ ರಾಶಿಗಳು ಮತ್ತು ದಶಮಾಂಶ ಅಧ್ಯಯನ ತಾವು ತಿಳ್ಕೊಂಡ್ಬಿಟ್ಟಿದ್ದಾರೆ. ಈ ಒಂದು ಅಭ್ಯಾಸ ತಮಗೆ ತುಂಬಾ ಈಸಿ. ಅದೇ ಪ್ರಕಾರ ನಾವು ಇದನ್ನ ಬಿಡಿಸಲಿದ್ದೀವಿ. ಓಕೆ, ಸೊಲ್ಯೂಷನ್ ಅಲ್ಲಿ ಮೊದಲಿಗೆ ಕೊಟ್ಟಂತ ಸಂಖ್ಯೆನ ಬರೆದುಕೊಳ್ಳಿ. 5/4 ಪ್ಲಸ್ ಬ್ರಾಕೆಟ್ ನಲ್ಲಿ -11/4. Okay, equal to. Okay, ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಬ್ರಾಕೆಟ್ ಅನ್ನ, ಈ ಆವರಣದಿಂದ ತೆಗೆದು ಹಾಕಬೇಕು. ತೆಗೆದು ಹಾಕ್ಬೇಕಂತ ಹೇಳಿ ಇದನ್ನ ತಾವು ಇರೇಸ್ ಮಾಡ್ಬಿಟ್ರೆ ಆಗೋದಿಲ್ಲ. ತೆಗೆದು ಹಾಕಬೇಕಪ್ಪ ಅಂತಂದ್ರೆ ಈ ಆವರಣದ ಹೊರಗಿನ ಚಿಹ್ನೆ ಮತ್ತು ಒಳಗಿನ ಚಿಹ್ನೆಗಳನ್ನ ಗುಣಾಕಾರ ಮಾಡಿದಾಗ ಈ ಆವರಣ ಮಾಯ ಆಗುತ್ತೆ. ಹೇಗಪ್ಪ? ಇಲ್ಲಿ ನೋಡಿ, 5/4 ಹಾಗೆ ಬರ್ಕೊಳ್ಳಿ. ನೆಕ್ಸ್ಟ್ ಪ್ಲಸ್ ಇಂಟು ಮೈನಸ್, ಎರಡನ್ನ ಗುಣಾಕಾರ ಮಾಡಿ, ಪ್ಲಸ್ ಇಂಟು ಮೈನಸ್, ಇದಾಯ್ತು ಮೈನಸ್. ಇವೆರಡನ್ನ ಗುಣಾಕಾರ ಮಾಡಿದರೆ ಬ್ರಾಕೆಟ್ ಬರೆಯುವಂತ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಉಳಿದಿರುವಂತ ಸಂಖ್ಯೆ 11/4. ಸೊ ನೋಡಿ, ಬ್ರಾಕೆಟ್ ಹೋಯ್ತು. ಇನ್ನು ನೆಕ್ಸ್ಟ್ ಈ ಸಂಖ್ಯೆಯನ್ನು ಬಿಡಿಸ್ಕೋಬೇಕು. ಓಕೆ, ಇಂತಹ ಭಿನ್ನರಾಶಿಗಳಲ್ಲಿ ತಾವು ಈಗಾಗಲೇ ಅಭ್ಯಾಸ ಮಾಡಿದ್ದೀರಾ. ಸೊ ಎರಡು ಸಂಖ್ಯೆಗಳನ್ನ ಬಿಡಿಸ್ಕೋಬೇಕಪ್ಪ, ಇದನ್ನ ವ್ಯವಕಲನ ಮಾಡಬೇಕಪ್ಪ. ಅದಕ್ಕಿಂತ ಮುಂಚೆ ತಾವೇನ್ ಮಾಡ್ಬೇಕು, ಛೇದಗಳನ್ನ ಗಮನಿಸಿ. ಛೇದಗಳು ಸೇಮ್ ಆಗಿದ್ರೆ ಲೆಕ್ಕ ತುಂಬಾ ಈಸಿ, ಛೇದಗಳು ಬೇರೆ ಆಗಿದ್ರೆ ಒಂದೆರಡು ಸ್ಟೆಪ್ ಹೆಚ್ಚಾಗುತ್ತೆ. ಸೊ ಛೇದ ಇಲ್ಲಿ ನೋಡಿ ಸೇಮ್ ಆಗಿದೆ, ಹೌದಲ್ಲ? ಸೊ ಇಂತಹ ಸಮಯದಲ್ಲಿ ಏನೇನು ಹೆಚ್ಚು ತಲೆ ಕೆಡಿಸ್ಕೊಂತ ಅವಶ್ಯಕತೆ ಇಲ್ಲ. ಎರಡು ಭಾಗಲಬ್ಧ ಸಂಖ್ಯೆ ಸೇಮ್ ಛೇದ ಹೊಂದಿವೆ. ಸೊ ಛೇದದಲ್ಲಿ 4 ಅಂತ ಒಂದೇ ಬಾರಿ ಬರೆದು ಬಿಡಿ. ಇದರ ಅರ್ಥ ಏನಪ್ಪಾ ಅಂತಂದ್ರೆ 4 ಮತ್ತು 4ರ ಲಸ 4 ಅಂತ ಹೇಳಿ. ಓಕೆ, ಎರಡು ಸಂಖ್ಯೆ ಸೇಮ್ ಆಗಿವೆ. ಆವಾಗ ಈ ಮೇಲಿನ ಸಂಖ್ಯೆಗಳನ್ನ ಈ ಚಿಹ್ನೆಯೊಂದಿಗೆ ಬರ್ಕೊಂಡ್ಬಿಡಿ. ಸೊ 5 - 11 ಈಕ್ವಲ್ ಟು, ಓಕೆ, 5ರಲ್ಲಿ 11 ಕಳೆದರೆ ಎಷ್ಟು ಚೆಕ್ ಮಾಡಿ. 5ರಲ್ಲಿ 11 ಕಳೆಯಲಿಕ್ಕೆ ಸಾಧ್ಯವಿಲ್ಲ. ಆವಾಗ ನಾವೇನ್ ಮಾಡ್ತೀವಿ, 11ರಲ್ಲಿ 5ನ್ನ ಕಳೆಯುತ್ತೇವೆ. 11ರಲ್ಲಿ 5ನ್ನ ಮೈನಸ್ ಮಾಡಿದ್ರೆ ಉಳಿಯುವುದು 6. ಆದರೆ ವಿದ್ಯಾರ್ಥಿ ಒಂದು ಸ್ಟೆಪ್ ಮರೆಯಬಾರದು. ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆಯನ್ನ ಉತ್ತರಕ್ಕೆ ಬರೆಯಬೇಕು. ದೊಡ್ಡ ಸಂಖ್ಯೆ ಮೈನಸ್ ಅನ್ನ ಹೊಂದಿದೆ, ಅದು 11 ಮೈನಸ್ ಅನ್ನ ಹೊಂದಿದೆ. ಸೊ ಉತ್ತರಕ್ಕೂ ಸಹ ಮೈನಸ್ ಬರೆಯಿರಿ ಅಪಾನ್ 4. ಸೊ ನೋಡಿ ಎಷ್ಟು ಈಸಿ ಆಗಿದೆ ಅಲ್ಲ.
ಇಷ್ಟಕ್ಕೆ ಉತ್ತರ ದೊರೆಯುತ್ತಂತ ತಾವು ಖುಷಿ ಪಡಬೇಡಿ. ಇಲ್ಲಿ ವಿದ್ಯಾರ್ಥಿ ಕೊನೆಯ ಆನ್ಸರ್ ಪಡೆದ ಮೇಲೆ ಒಂದ್ ಬಾರಿ ಚೆಕ್ ಮಾಡಿ ಇದರ ಆದರ್ಶ ರೂಪವನ್ನು ಕಂಡುಹಿಡಿಯಲಿಕ್ಕೆ, ಇನ್ನೊಂದರ್ಥ ಇದರ ಕನಿಷ್ಠ ರೂಪವನ್ನು ಕಂಡುಹಿಡಿಯಲಿಕ್ಕೆ ಸ್ವಲ್ಪ ಪ್ರಯತ್ನ ಮಾಡಿ. ಓಕೆ, 4 ಮತ್ತು 6 ಯಾವ್ದಾದ್ರೂ ಒಂದೇ ಮಗ್ಗಿಯಲ್ಲಿ ಬರುವಂತಹ ಸಂಖ್ಯೆಗಳ? ಹೌದು ವಿದ್ಯಾರ್ಥಿ, 4 ಮತ್ತು 6 ಎರಡರ ಮಗ್ಗಿಯಲ್ಲಿ ಬರುವಂತಹ ಸಂಖ್ಯೆಗಳು. ಸೊ ಎರಡರ ಮಗ್ಗಿಯಲ್ಲಿ 6 3ರಿಂದ, ಎರಡರ ಮಗ್ಗಿಯಲ್ಲಿ 4 2ರಿಂದ. ಇದರ ಅರ್ಥ ವಿದ್ಯಾರ್ಥಿಗಳು, ಇದರ ಫೈನಲ್ ಆನ್ಸರ್ ಇಲ್ಲಿ ಬರಿತೀನಿ ನೋಡಿ. ಸೊ ಇದು ಮೈನಸ್ ಹಾಗೆ ಇರಲಿ, ಈ 3 ಅಪಾನ್ ಈ 2. ಸೊ ಇದು ನೋಡಿ ನಮಗೆ ಬೇಕಾದಂತ ಮೊದಲನೇ ಸಮಸ್ಯೆಯ ಉತ್ತರ. ಇದೆಲ್ಲ ವಿದ್ಯಾರ್ಥಿ ಎಷ್ಟು ಸಿಂಪಲ್ ಆಗಿದೆ, ಆದ್ರೆ ಐಡಿಯಾ ಟೆಕ್ನಿಕ್ ತಿಳಿದಿರಬೇಕು. ಹಿಂದಿನ ವಿಡಿಯೋದಲ್ಲಿ ಸಹ ಇದೇ ವರ್ಡ್ಸ್ ನಾನು ಯೂಸ್ ಮಾಡಿದ್ದೀನಿ. ಓಕೆ, ಇದು ಬಂದ್ಬಿಟ್ಟು ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ ಮೊದಲನೇ ಸಮಸ್ಯೆ. ಇನ್ನು ಎರಡನೇ ಸಮಸ್ಯೆ ತಿಳಿದುಕೊಳ್ಳೋಣ ಬನ್ನಿ. ವಿದ್ಯಾರ್ಥಿಗಳೇ, ಎರಡನೇ ಒಂದು ಸಮಸ್ಯೆ ಸೊಲ್ಯೂಷನ್ ನಲ್ಲಿ ಮೊದಲಿಗೆ ಕೊಟ್ಟಂತ ಸಂಖ್ಯೆನ ಬರೆದುಕೊಳ್ಳಿ. 5 ಭಾಗಾಕಾರ 3 ಪ್ಲಸ್ 3 ಭಾಗಾಕಾರ 5 ಈಕ್ವಲ್ ಟು. ಓಕೆ, ಎರಡು ಭಾಗಲಬ್ಧ ಸಂಖ್ಯೆನ ಇಲ್ಲಿ ಆವರಣ ಇಲ್ಲ, ಸೊ ಒಂದು ಸ್ಟೆಪ್ ಕಡಿಮೆ ಆಯಿತು. ಸೊ ಡೈರೆಕ್ಟ್ ಆಗಿ ಇನ್ನು ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಬೇಕು. ಏನು ನೆಕ್ಸ್ಟ್ ಸ್ಟೆಪ್? ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ಬಿಡಿಸಿಕೊಳ್ಳೋಕ್ಕಿಂತ ಮೊದಲು ಛೇದಗಳನ್ನು ಗಮನಿಸಬೇಕು. ಛೇದಗಳು ಸೇಮ್ ಆಗಿದ್ರೆ ಲೆಕ್ಕ ಈಸಿ, ಹೌದಲ್ಲ? ಮೊದಲನೇ ಲೆಕ್ಕ ನೋಡಿದೀವಿ. ಆದ್ರೆ ಇಲ್ಲಿ ನೋಡಿ ಛೇದಗಳು ಬೇರೆಯಾಗಿವೆ. ಸೊ ಛೇದಗಳು ಬೇರೆ ಆದಾಗ ವಿದ್ಯಾರ್ಥಿಗಳು ನಾವು ಅವುಗಳ ಲ ಸ ಅ ಕಂಡು ಹಿಡಿಯಬೇಕು. ನೆನಪಿರಿ, ಸಂಖ್ಯೆಗಳು ಬೇರೆ ಆದಾಗ ಅವುಗಳ ಲ ಸ ಕಂಡು ಹಿಡಿಬೇಕು. ಇನ್ನು 3 ಮತ್ತು 5 ಲ ಸಹ ಹೇಗೆ ಕಂಡುಹಿಡಿಬೇಕು ನೆನಪಿದೆಯಲ್ಲ? ಇಲ್ಲಿ ನೋಡಿ, 3 ಮತ್ತು 5 ಬರೆದುಕೊಳ್ಳಿ. ಇನ್ನು ನೆಕ್ಸ್ಟ್, ಯಾವ ಮಗ್ಗಿಯಲ್ಲಿ 3 ಮತ್ತು 5 ಎರಡು ಸಂಖ್ಯೆ ಬರುತ್ತವೆ? ಚೆಕ್ ಮಾಡಿ, ಬರೋದಿಲ್ಲ. ಅಂತ ಸಂದರ್ಭದಲ್ಲಿ 3 ಯಾವ ಮಗ್ಗಿಯಲ್ಲಿ ಬರುತ್ತೆ? 3ರ ಮಗ್ಗಿಯಲ್ಲಿ. ಸೊ 3ರ ಮಗ್ಗಿಯಲ್ಲಿ 3 ಬರುವುದು 1ರಿಂದ. 3ರ ಮಗ್ಗಿಯಲ್ಲಿ 5 ಬರುತ್ತಾ? ಆಹಾ, ಬರೋದಿಲ್ಲ. ಅದನ್ನ ಹಾಗೆ ಬರ್ಕೊಂಡ್ಬಿಡಿ. ನೆಕ್ಸ್ಟ್ ವಿದ್ಯಾರ್ಥಿ, ಇದು ಸಂಖ್ಯೆ 1 ಆಯ್ತು, ಇನ್ನು 5 ಉಳಿದಿದೆ. ಯಾವ ಮಗ್ಗಿಯಲ್ಲಿ 5 ಬರುತ್ತೆ? 5ರ ಮಗ್ಗಿಯಲ್ಲಿ, ಹೌದಲ್ಲ? ಸೊ ಈ ಒಂದನ್ನ ಹಾಗೆ ಬರ್ಕೊಂಡ್ಬಿಡಿ. ಇನ್ನು 5ರ ಮಗ್ಗಿಯಲ್ಲಿ 5 ಬರುವುದು 1ರಿಂದ. ಸೊ ನೋಡಿ, ಕೊನೆಗೆ 1 1 ಬರಬೇಕು. ಅಲ್ಲಿವರೆಗೆ ತಾವು ಇದನ್ನ ಬಿಡಿಸ್ಕೊಂಡು ಹೋಗ್ಬೇಕು. ನೆಕ್ಸ್ಟ್ ಇದರ ಲಸ ಎಷ್ಟಪ್ಪ ಅಂತಂದ್ರೆ ಈ ಎರಡು ಸಂಖ್ಯೆಗಳ ಗುಣಾಕಾರ ಮಾಡಿ. 5 ಗುಣಾಕಾರ 3 15. ಸೊ ಹೀಗೆ ವಿದ್ಯಾರ್ಥಿಗಳು ತಾವು ಲ ಸ ಅ ಕಂಡು ಹಿಡಿಯಬಹುದು. ಆದ್ರೆ ನನ್ನ ಸಜೆಷನ್, ಈ ಸ್ಟೆಪ್ ಮಾಡ್ಕೋಬೇಡಿ. ತಾವು 7th standard ಇದ್ದೀರಾ, ಇನ್ನು ಕೆಲವೇ ತಿಂಗಳುಗಳ ನಂತರ 8th ಸ್ಟ್ಯಾಂಡರ್ಡ್ಗೆ ಎಂಟರ್ ಆಗ್ತೀರಾ, ಮತ್ತೆ ಇಲ್ಲಿ ಭಾಗಲಬ್ಧ ಸಂಖ್ಯೆ ಅಂತ ಅಭ್ಯಾಸ ಮಾಡಲಿದ್ದೀರಾ. ಸ್ವಲ್ಪ ಟೆಕ್ನಿಕ್ ಅನ್ನ ಬಳಸಿಕೊಳ್ಳಿ, ಸ್ವಲ್ಪ ಗಣಿತದ ಟ್ರಿಕ್ಸ್ ಅನ್ನ ಯೂಸ್ ಮಾಡಿ. ಏನಪ್ಪಾ ಟ್ರಿಕ್ ಅಂತಂದ್ರೆ, ಹಿಂದಿನ ನಾವು ಬಹಳಷ್ಟು ವಿಡಿಯೋಗಳು ಅದನ್ನು ಡಿಸ್ಕಸ್ ಮಾಡಿದೀವಿ, ಅದನ್ನ ಇಲ್ಲಿ ಹೇಳ್ತೀನಿ ನೋಡಿ. ಈಗ ನೋಡಿ, ಸ್ವಲ್ಪ ಗಮನಿಸಿ, ಇದು 3, ಇದು 5. 3ರ ಮಗ್ಗಿಯಲ್ಲಿ 5 ಬರೋದಿಲ್ಲ, 5ರ ಮಗ್ಗಿಯಲ್ಲಿ 3 ಬರೋದೇ ಇಲ್ಲ. ಅಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳೇ ಇವುಗಳನ್ನ ಗುಣಾಕಾರ ಮಾಡ್ಕೊಂಡ್ಬಿಡಿ, ಅದೇ ಅದರ ಲಸ ಆಗಿರುತ್ತೆ. ಸೊ ನೋಡಿ, 5 ಗುಣಾಕಾರ 3 15, ಇಲ್ಲಿಯೂ ಸಹ 5 ಗುಣಾಕಾರ 3 15. ಸೊ ನೆಕ್ಸ್ಟ್ ಟೈಮ್ ಇಂಥ ಸಮಸ್ಯೆ ನಾವು ಸಾಲ್ವ್ ಮಾಡ್ಕೊಳ್ಳುವಾಗ ಲ ಸ ಅ ಕಂಡು ಹಿಡಿಯೋದಿಲ್ಲ, ಡೈರೆಕ್ಟ್ ಆಗಿ ಬಿಡಿಸ್ಕೊಳ್ಳೋಣ.
ಟ್ರಿಕ್ ಯೂಸ್ ಮಾಡಿ. ಓಕೆನಾ? ಸೊ 5 ಗುಣಾಕಾರ 3 ಅದಾಯ್ತು 15. ಸೊ ಅದನ್ನ ಇಲ್ಲಿ ಛೇದದಲ್ಲಿ ಬರ್ಕೊಂಡ್ಬಿಡಿ. ಇನ್ನು ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂದ್ರೆ 3ರ ಮಗ್ಗೆಯಲ್ಲಿ 15 ಬರುವುದು ಯಾವಾಗ? ಸ್ವಲ್ಪ ವಿಚಾರ ಮಾಡಿ. 3ರ ಮಗ್ಗೆಯಲ್ಲಿ 15 ಬರುವುದು ಯಾವಾಗ? ಇದು ವಿದ್ಯಾರ್ಥಿಗಳೇ 5ರಿಂದ. ಆ 5ನ್ನ ಇಲ್ಲಿ ಚಿಕ್ಕದಾಗಿ ಬರೆಯಬೇಕು, ಚಿಕ್ಕ ಒಂದು ಸಂಖ್ಯೆಯ ರೂಪದಲ್ಲಿ ಬರ್ಕೊಂಡ್ಬಿಡಿ. ಇನ್ನು 5ರ ಮಗ್ಗೆಯಲ್ಲಿ 15 ಬರುವುದು ಯಾವಾಗ? ಹಾ, ವೆರಿ ಗುಡ್. 5ರ ಮಗ್ಗೆಯಲ್ಲಿ 15 ಬರುವುದು 3ರಿಂದ. ಅದನ್ನು ಸಹ ಚಿಕ್ಕ ಸಂಖ್ಯೆ ರೂಪದಲ್ಲಿ ಬರ್ಕೊಂಡ್ಬಿಡಿ. ಇನ್ನು ನೆಕ್ಸ್ಟ್ ಇವೆರಡನ್ನ ಗುಣಾಕಾರ ಮಾಡಿ. ಅದಕ್ಕಾಗಿ ಇಲ್ಲಿ ಗುಣಾಕಾರ ಚಿಹ್ನೆನ ಹಾಕಲಾಗಿದೆ. 5 ಗುಣಾಕಾರ 5 ಇದಾಯ್ತು 25 ಪ್ಲಸ್ 3 ಗುಣಾಕಾರ 3 6 ಅಂತ ಹೇಳ್ಬಿಡಿ, ಇದು 9. ಓಕೆನಾ? ಈಕ್ವಲ್ ಟು 25 ಪ್ಲಸ್ 9 ಎರಡನೇ ಟೋಟಲ್ ಮಾಡ್ಕೊಂಡ್ಬಿಡಿ. 25 ಪ್ಲಸ್ 9 ಇದು ಬಂದ್ಬಿಟ್ಟು 34 ಅಪಾನ್ 15. ಸೊ 34 ಅಪಾನ್ 15 ಆಯ್ತು. ಇದು ವಿದ್ಯಾರ್ಥಿ ನಮಗೆ ಬೇಕಾದಂತ ಉತ್ತರ. ನೋಡಿ ಎಷ್ಟು ಈಸಿ ಆಗಿದೆ ಅಲ್ಲ, ಟ್ರಿಕ್ಸ್ ತಿಳಿದಿರ್ಬೇಕು ಅಂದಾಗ ನಾವು ಇಂಥ ಸಮಸ್ಯೆಗಳನ್ನ ಈಸಿಯಾಗಿ ಬಿಡಿಸಿಕೊಳ್ಳಬಹುದು. ಸೊ ಇದಾಯ್ತು ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ ಎರಡನೇ ಸಮಸ್ಯೆ. ಈಗ ಬನ್ನಿ ಮೂರನೇ ಸಮಸ್ಯೆಗೆ ಹೋಗೋಣ ವಿದ್ಯಾರ್ಥಿಗಳ. ಈಗ ಮೂರನೇ ಸಮಸ್ಯೆ ಏನಪ್ಪಾ ಮೂರನೇ ಸಮಸ್ಯೆ ಅಂದ್ರೆ -9 ಅಪಾನ್ 10 ಪ್ಲಸ್ 22 ಅಪಾನ್ 15. ಓಕೆ, ಸೊಲ್ಯೂಷನ್ ನಲ್ಲಿ ಮೊದಲಿಗೆ ಕೊಟ್ಟಂತ ಸಂಖ್ಯೆನ ಬರೆದುಕೊಳ್ಳಿ. -9 ಅಪಾನ್ 10 ಪ್ಲಸ್ 22 ಅಪಾನ್ 15 ಅಂತ ಬರೆದುಕೊಂಡ್ಬಿಡಿ. ಓಕೆ, ಈಗ ಇಲ್ಲಿ ಮೊದಲ ಸಂಖ್ಯೆ ಮೈನಸ್ ಚಿಹ್ನೆಯನ್ನು ಹೊಂದಿದೆ ಸರ್, ಹೇಗೆ ಬಿಡಿಸ್ಕೋಬೇಕು ಅಂತ ಟೆನ್ಷನ್ ಮಾಡ್ಕೋಬೇಡಿ ವಿದ್ಯಾರ್ಥಿಗಳು. ಬಹಳಷ್ಟು ವಿದ್ಯಾರ್ಥಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಇಂಥ ಮೈನಸ್ ಚಿಹ್ನೆ ಬಂದಾಗ ಅವರು ಹೆದರ್ಕೊಂಡ್ಬಿಡ್ತಾರೆ, ಇದನ್ನ ಹೇಗೆ ಬಿಡಿಸ್ಬೇಕು ಅಂತ. ಆಕ್ಚುಲಿ ಮೈನಸ್ ಚಿಹ್ನೆ ವಿದ್ಯಾರ್ಥಿಗಳಿಗೆ ಒಂದು ಪ್ರಕಾರ ಇದು ಫ್ರೆಂಡ್, ನಮ್ಗೆ ಲೆಕ್ಕವನ್ನ ಬೇಗ ಮುಗಿಸ್ಕೊಳ್ಳಿಕ್ಕೆ ಬಹಳ ಹೆಲ್ಪ್ ಮಾಡುತ್ತೆ. ಆ ಒಂದು ಡೈರೆಕ್ಷನ್ ತಾವು ಈ ಲೆಕ್ಕಗಳನ್ನ ನೋಡಿದ್ರೆ ಲೆಕ್ಕಗಳು ತುಂಬಾ ಈಸಿನೇ. ಈ ಮೈನಸ್ ಅನ್ನು ನಾವು ಅಷ್ಟೊಂದು ಗಣನೆಗೆ ತೆಗೆದುಕೊಳ್ಳೋದೇ ಇಲ್ಲ. ಜಸ್ಟ್ ನಾರ್ಮಲ್ ಆಗಿ ಸಂಖ್ಯೆನ ಬಿಡಿಸ್ಕೊಳ್ಳೋಣ, ಅಂದ್ರೆ ಈ ಭಾಗಲಬ್ಧ ಸಂಖ್ಯೆ ಬಿಡಿಸ್ಕೊಳ್ಳೋಣ, ಸ್ವಲ್ಪ ಗಮನವಿಟ್ಟು ನೋಡಿ. ಓಕೆ, ಮೊದಲನೇ ಸ್ಟೆಪ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಬ್ರಾಕೆಟ್ ಇದೆಯಾ? ಮೊದಲನೇ ಸ್ಟೆಪ್ ಕಂಪ್ಲೀಟ್ ಆಯ್ತು. ಇನ್ನು ನೆಕ್ಸ್ಟ್, ಛೇದಗಳಲ್ಲಿ ಸಂಖ್ಯೆ ಸೇಮ್ ಆಗಿದೆಯಾ? ಇಲ್ಲ. ಸೊ ಛೇದಗಳಲ್ಲಿ ಸಂಖ್ಯೆ ಸೇಮ್ ಆಗಿಲ್ಲಪ್ಪ ಅಂತಂದ್ರೆ ಅವುಗಳನ್ನ ನಾವು ಲ ಸ ಅ ಕಂಡು ಹಿಡಿಯಬೇಕು. ಇದರ ಅರ್ಥ ಇಲ್ಲಿ 10 ಮತ್ತು 15 ಲಸ ಕಂಡು ಹಿಡಿದುಕೋಣ. 10 ಮತ್ತು 15. ಓಕೆ, 10 ಮತ್ತು 15 ಯಾವ್ದಾದ್ರ ಮಗ್ಗಿಲಿ ಬರುವಂತ ಸಂಖ್ಯೆಗಳ? ಹೌದು ವಿದ್ಯಾರ್ಥಿಗಳ, 5ರ ಮಗ್ಗಿಲಿ ಬರುವಂತ ಸಂಖ್ಯೆಗಳು. 5ರ ಮಗ್ಗಿಲಿ 10 ಬರುವುದು 2ರಿಂದ, 5ರ ಮಗ್ಗಿಲಿ 15 ಬರುವುದು 3ರಿಂದ. ನೆಕ್ಸ್ಟ್ 2 ಮತ್ತು 3 ಯಾವುದೇ ಮಗ್ಗಿಲಿ ಬರುವುದಿಲ್ಲ, ಹೌದಿಲ್ಲ? 2ರ ಮಗ್ಗಿಲಿ 3 ಬರುವುದಿಲ್ಲ, 3ರ ಮಗ್ಗಿಲಿ 2 ಬರುವುದಿಲ್ಲ, ಅಲ್ಲದೆ 2 ಮತ್ತು 3 ಸಹ ಯಾವುದೇ ಮಗ್ಗಿಲಿ ಬರುವುದಿಲ್ಲ. ಆವಾಗ ಇವು ಒಂದಕ್ಕೊಂದು ಅವಿಭಾಜ್ಯ ಸಂಖ್ಯೆಗಳು ಆಗುತ್ತವೆ. ಅವುಗಳನ್ನ ನಾವು ಕೋಪ್ರೈಮ್ಸ್ ಅಂತ ನಾವು ಕರೆಯುತ್ತೇವೆ. ಸೊ ಈ ಸಂಖ್ಯೆಗಳು ವಿದ್ಯಾರ್ಥಿಗಳು ಅವನ LCM ಕಂಡುಹಿಡಿಯುವಾಗ, ಲಸ ಕಂಡುಹಿಡಿಯುವಾಗ ಇವೆರಡನ್ನ ಗುಣಾಕಾರ ಮಾಡ್ಕೊಳ್ಳಿ. 3 ಗುಣಾಕಾರ 2 6, 6 ಗುಣಾಕಾರ 5 30. ಸೊ ಇದು ವಿದ್ಯಾರ್ಥಿಗಳೇ ಇಲ್ಲಿ ಬೇಕಾದಂತಹ ಲ ಸ ತೀತಲ LCM ಇದು 30. ನೆಕ್ಸ್ಟ್ ಮತ್ತೆ ಅದೇ ಸ್ಟೆಪ್, 10ರ ಮಗ್ಗೆಯಲ್ಲಿ 30 ಯಾವಾಗ? ಅದು 3ರಿಂದ, ಚಿಕ್ಕ ಗುಣಾಕಾರ ಸಂಖ್ಯೆಯೊಂದಿಗೆ ಬರ್ಕೊಂಡ್ಬಿಡಿ. ನೆಕ್ಸ್ಟ್ 15ರ ಮಗ್ಗೆಯಲ್ಲಿ 30 ಬರುವುದು ಅದು 2ರಿಂದ, ಸೊ ಗುಣಾಕಾರ 2. ಓಕೆ, ಇವೆರಡನ್ನ ಗುಣಾಕಾರ ಮಾಡ್ಕೊಳ್ಳಿ. ಗುಣಾಕಾರ ಮಾಡುವಾಗ ಮೈನಸ್ ಅನ್ನ ಬಿಡಬಾರ್ದು. ಈ ಮೈನಸ್ 9ಕ್ಕೆ ಇದೆ, 3ಕ್ಕೆ ಇರುವಂತ ಚಿಹ್ನೆ ಯಾವ್ದಪ್ಪ ಅಂದ್ರೆ ಪ್ಲಸ್, ಗುಣಾಕಾರ ಅಂತ ಹೇಳ್ಬಿಡಿ, ಪ್ಲಸ್ ಸಹ ಅಲ್ಲಿ ಇರುತ್ತೆ. ಸೊ ಮೈನಸ್ ಇಂಟು ಪ್ಲಸ್ ಅದಾಯ್ತು ಮೈನಸ್. ಇನ್ನು ಸಂಖ್ಯೆ ಗುಣಿಸ್ಕೊಳ್ಳಿ, 9 ಗುಣಾಕಾರ 3 ಅದಾಯ್ತು 27 ಪ್ಲಸ್. ನೆಕ್ಸ್ಟ್ 22 ಗುಣಾಕಾರ 2 ಇದಾಯ್ತು 44. ಓಕೆ, ಈಕ್ವಲ್ ಟು. ಈಗ ವಿದ್ಯಾರ್ಥಿಗಳೇ, ಈ ಎರಡು ಸಂಖ್ಯೆಗಳು ಸೇಮ್ ಚಿಹ್ನೆ ಹೊಂದಿವೆಯಾ ನೋಡಿ. ಹೊಂದಿಲ್ಲ. ಸೊ ಯಾವಾಗ ಎರಡು ಸಂಖ್ಯೆಗಳು ಸೇಮ್ ಚಿಹ್ನೆ ಹೊಂದಿರುವುದಿಲ್ಲ ಆವಾಗ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಅವುಗಳನ್ನ ವ್ಯವಕಲನ ಮಾಡಬೇಕು, ಪ್ಲಸ್ ಬಂದಂತ ಉತ್ತರಕ್ಕೆ ದೊಡ್ಡ ಸಂಖ್ಯೆ ಚಿಹ್ನೆಯನ್ನ ಬರೆಯಬೇಕು. ಸೊ 44ರಲ್ಲಿ 27 ಕಳೆದರೆ ಅದಾಯ್ತು 17. ಸೊ 17 ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್, ಉತ್ತರಕ್ಕೆ ಪ್ಲಸ್ ಬರೀರಿ. ಇನ್ನು ನೆಕ್ಸ್ಟ್ ಛೇದದಲ್ಲಿ 30ನ್ನ ಹಾಗೆ ಪಾರ್ಕೊಂಡ್ಬಿಡಿ. ಸೊ ಲೆಕ್ಕ ಮುಗಿತಂತ ಖುಷಿಯಾಗ್ಬಿಡಿ. ಒಂದ್ ಬಾರಿ ನೋಡಿ, ಏನು ಎರಡು ಸಂಖ್ಯೆ ಸೇಮ್ ಚಿಹ್ನೆಯಲ್ಲಿ ಬರುತ್ವಾ? 17 ಮತ್ತು 30 ಬರೋದಿಲ್ಲ. ಹಾಗಾದ್ರೆ ಈ ಸಮಸ್ಯೆ ಇಲ್ಲಿಗೆ ಎಂಡ್ ಆಯ್ತು ವಿದ್ಯಾರ್ಥಿಗಳೇ. ತಿಳಿತಲ್ಲ ಯಾವ ರೀತಿ ಈ ಸಮಸ್ಯೆಗಳನ್ನು ಬಿಡಿಸ್ಕೋಬೇಕಂತ? ಸೊ ಇಲ್ಲಿವರೆಗೆ ನಾವು ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ 3 ಸಮಸ್ಯೆಗಳನ್ನು ಬಿಡಿಸ್ಕೊಂಡ್ಬಿಟ್ಟಿದ್ದೀವಿ. ಇನ್ನು ಈ ಒಂದು ಮೊದಲನೇ ಮುಖ್ಯ ಪ್ರಶ್ನೆ ಇನ್ನೂ 4 ಸಮಸ್ಯೆಗಳಿವೆ, ಅವುಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ಬಿಡಿಸ್ಕೊಳ್ಳೋಣ. ಸೊ ತಪ್ಪದೇ ವಿಡಿಯೋ ನೋಡಿ, ತಮಗೆ ಎಲ್ಲ ಐಡಿಯಾಗಳು ಕ್ಲಿಯರ್ ಆಗಿ ಆಗುತ್ತವೆ. ಓಕೆನಾ? ಸೊ ಇಂಥ ಬಹಳಷ್ಟು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.